ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವಾಗ ದಿಢೀರ್ ನಮಸ್ಕಾರ ಮತ್ತೆ ಮುಳ್ಳುತ್ಸವ ಇತ್ತಲ್ವಾ ದೇವ್ರದ್ದು, ಅದೇ ವಿಡಿಯೋ ನಾವು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಇವತ್ತೆಲ್ಲ ಏನೇನು ಆಯಿತು, ಜಾತ್ರೆಯಲ್ಲಿ ಏನೇನು ತೊಗೊಂಡ್ವಿ, ಮತ್ತೆ ಇವತ್ತು ದೇವ್ರದ್ದು ಮುಳ್ಳು ತೊಳೆಯೋದು ಎಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀವಿ.
ಫ್ರೆಂಡ್ಸ್, ಇವತ್ತು ಮುಳ್ಳು ನೋಡಕ್ ಹೋಗೋದ್ಮೇಲೆ ಈಗ ಸ್ವಲ್ಪ ರೆಸ್ಟ್ ಮಾಡೋಣ, ಊಟ ಮಾಡ್ಕೊಂಡ್ ಬಂದಿದ್ದೀವಿ. ಅಣ್ಣ ಅಣ್ಣ ಹುಡುಗರು ಕರ್ಕೊಂಡ್ ಬರ್ಲಿಲ್ಲ ಅಣ್ಣ, ನಂದು ಅವ್ರನ್ನ. ಅಣ್ಣ ನಂದು ಯಾವ ಊರಿಗೆ? ಚೆನ್ನಾಗಿದ್ಯಾ? ದೊಡ್ಡಮ್ಮ ಚೆನ್ನಾಗೈತಾ? ಮತ್ತೇನಪ್ಪ, ಮಗ ಚೆನ್ನಾಗಿದ್ದಾನ? ಮಗನ ನೋಡ್ಕೊಂಡ್ ಬಂದೆ. ನೀ ಚೆನ್ನಾಗದಾರೆ ಅಂದ್ರೆ ಬಗೆಹರಿತು.
ನಾವು ಹೋಗ್ಬೇಕವ, ಮತ್ತೆ ಮಕ್ಳು ಹೋಗ್ಬೇಕು, ನೋಡ್ಬೇಕು.
ಹ್ಞೂ ಅಣ್ಣ, ನೀವು ನೋಡ್ಕೊಂಡ್ ಬಂದು ನಮ್ಗೆ ಅಪ್ಡೇಟ್ ಮಾಡ್ರಿ.
ನೀವು ನೋಡ್ಬೇಕು.
ಮತ್ತೆ ಅಣ್ಣ, ಅತ್ತಿಗೆಮ್ಮ ಚೆನ್ನಾಯ್ತಾ?
ಹ್ಞೂ.
ಎಲ್ಲರೂ ಹೋಗಿದ್ದಾರ ಅವರು, ಎಲ್ಲರೂ ಹೋಗ್ಯಾರ. ದಾವಣಗೆರೆ ಹಬ್ಬಕ್ಕೆ ಬರ್ತಾನೆ ಅಂತ ಬಂದ್ಬಿಟ್ಟಲ್ಲಪ್ಪ. ಹಾಂ, ಸಾವ್ಕಾರ ಮಂದಿಯಪ್ಪ ಅವರು, ಸಾವ್ಕಾರ ಮಂದಿ.
ಯಾಕಣ್ಣ ಬರ್ಲಿಲ್ಲ ನನಗೆ?
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ನಮ್ಮದು ಔಟ್ಫಿಟ್ ಹಿಂಗಿದೆ.
ಜಾತ್ರೆ ಕಟ್ತಾರ ಹೋಗ್ಬೇಕು.
ಹಾಂ ಅಣ್ಣ, ಹೋಗೋಣ ಅಣ್ಣ.
ಹ್ಞೂ.
ಫ್ರೆಂಡ್ಸ್, ನಮ್ಮ ಅಣ್ಣ ನಮ್ಮನ್ನು ಜಾತ್ರೆ ಕರ್ಕೊಂಡು ಹೋಗ್ತಿದ್ದಾನಂತ ಇವಾಗ. ಇವಾಗ ಜಾತ್ರೆಗೆ ಹೋಗ್ತೀವಿ ಅಣ್ಣ.
ಹ್ಞೂ, ಈಗ ಹೋಗ್ತಾರೆ.
ಮಳೆ ಬಿಟ್ಮೇಲೆ ಹೋಗೋಣ.
ಓಕೆ ಓಕೆ.
ಇಲ್ಲವ, ಮಳೆಗೆ ಹೋಗೋಣ, ಇಲ್ಲ ನಾನು ಊರಿಗೆ ಹೋಗ್ತೀನಿ ಏನೋ ಪೈಕಿ.
ಏ ಇಲ್ಲ ಇಲ್ಲ, ಮಳೆ ಬಿಟ್ಟಿದ ಮೇಲೆ ಹೋಗ್ತಾವ.
ಹ್ಞೂ ಸರಿ, ಡನ್.
ಫ್ರೆಂಡ್ಸ್, ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ಹೊಸ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು.
ನೋಡಿ, ನಾನು ಈ ಥರ ಕಾಣ್ತಿದ್ದಾಳೆ, ಅವಳದು ಔಟ್ಫಿಟ್ ಹಿಂಗೈತೆ, ಸೂಪರ್.
ಇನ್ನ ಮಕ್ಕಕ್ಕೆ ಏನು ಹಚ್ಕೊಂಡಿಲ್ಲ. ಏನು ಹಚ್ಕೊಂಡು ಚೆನ್ನಾಗಿ ಕಾಣ್ತೀವಿ ಬಿಡವ. ಹಲೋ,
ಇವ್ರು ನೋಡ್ರಿ ಕತ್ಲದಾಗ ಕುತ್ಕೊಂಡಾರ ಇವ್ರು.
ಎಲ್ಲಿದ್ದೀರವ್ವ?
ಇವರು ಮೊಬೈಲ್ ಸಿಕ್ಬಿಟ್ಟೈತಿ ಹೊಸದು, ಹಾಗಾಗಿ ಸ್ವಲ್ಪ ಆಸೆ ಮುರಿಯೋ ತನಕ ಸ್ವಲ್ಪ ಹಿಂಗೆ ಮೂಲೆ ಹಿಡಿದು ಹಿಡಿದು ಸುಮ್ಮನೆ ಕೂರ್ತಾರೆ ಅವರು.
ಫ್ರೆಂಡ್ಸ್ ನೋಡಿ, ನಾವ್ ಇವಾಗ ಜಾತ್ರೆಗೆ ಹೋಗ್ಬೇಕು, ದೇವ್ರ ಮುಳ್ಳು ತೊಳೆದ್ ನೋಡ್ಬೇಕು ಅಂತ ಕಾಯ್ತಿದೀವಿ. 3:30 ಆಗೈತೆ ಇವಾಗ. ಇಷ್ಟೊತ್ತಿಗೆ ಎಷ್ಟು ಜೋರಿರುತ್ತೆ ನೋಡಕ್ಕೆ. ಇವಾಗ ಮಳೆ ಬೇರೆ ಬಂದೈತೆ, ಹೆಂಗೈತೆ ಅಲ್ಲಿ ಸಿಚುವೇಶನ್ ಗೊತ್ತಿಲ್ಲ. ನಾವು ಮಳೆ ಬಿಟ್ರೆ ಹೋಗೋಣ ಅಂತ ಕಾಯ್ತಾ ಇದೀವಿ. ಫ್ರೆಂಡ್ಸ್ ನೋಡಿ, ಸಡನ್ ಆಗಿ ಮಳೆ ಬಂದಿದ್ರಿಂದ ಆಡು ಅಲ್ಲೇ ಇದಾವೆ. ಆಮೇಲೆ ಮಳೆ ಬಿಟ್ಮೇಲೆ ಅಮ್ಮ ಈ ಕಡೆ ಬಂದು ಕಟ್ಕೋತಾರೆ ಆಡುಗಳನ್ನ.
ನೋಡಿ ಫ್ರೆಂಡ್ಸ್, ನಮ್ದು ಹಾಡುಗಳು ಎಲ್ಲಿದ್ದಾವೆ? ಮಳೆ ಬಂದೈತೆ ಪಾಪ, ಆ ಕಡೆ ಈ ಕಡೆ ಹೋಗಿದಾವೆ. ಇಲ್ಲಿ ಕಟ್ಬೇಕಾಯ್ತಮ್ಮ. ಇವ್ರು ನೋಡ್ರಿ ಇವತ್ತಿ ಕಟ್ಟಕೊಂಡು ಹೆಂಗೆ ಕುತ್ಕೊಂಡವ್ರೆ. ಏನ್ರಿ ಸಾಹೇಬ್ರೆ, ನಾವು ನಿಮ್ಮೂರ ಹಬ್ಬಕ್ಕೆ ಬಂದ್ರೆ ಮಳೆ ಬಂತಲ್ಲ ಹೆಂಗೀಗ? ಹಾಂ ಏನ್ರಿ ಫ್ರೆಂಡ್ಸ್, ನಾವು ಇವಾಗ 5 ಗಂಟೆ ಆಗೈತೆ, ಇವಾಗ ಹೋಗ್ತಿದ್ದೀವಿ ಮಳೆ ಬಿಟ್ಮೇಲೆ. ಬನ್ನಿ ಹೋಗೋಣ. ಫ್ರೆಂಡ್ಸ್ ನೋಡಿ, ನಮ್ಮ ಮುದ್ದು ಜಾತ್ರೆ ಜಾತ್ರೆ ಅಂತ ಪಾಪ ಮಲ್ಕೊಂಡ್ಬಿಟ್ಟು. 60 ರೂಪಾಯಿ ಹೇಳ್ತಿದ್ದಾರೆ, ಅವಣ್ಣ 50 ರೂಪಾಯಿ ಕೇಳಕತ್ತಾನೆ.
ಫ್ರೆಂಡ್ಸ್ ನೋಡಿ, ನಮ್ಮೂರ ಹೊಸ ತೇರು.
ಫ್ರೆಂಡ್ಸ್ ನೋಡಿ, ಜಾತ್ರೆಯಲ್ಲಿ ನನ್ನ ತಂಗಿ ಸಿಕ್ಕಿದ್ಲು. ನಮ್ಮ ಚಿಕ್ಕಮ್ಮ ಮತ್ತು ಮಾಯಾ ಇಬ್ಬರು ಬಂದಿದ್ರಂತೆ ಮನೆಗೆ. ನಾವು ಮುತ್ತು ಮನೆಗೆ ಹೋಗಿದ್ವಲ್ವ ಆವಾಗ, ಆದರೆ ನಾವು ಬರೋದು ಲೇಟ್ ಆಯಿತು ಅಂತೇಳಿ ಅವ್ರು ಹಂಗೆ ಬಂದಿದ್ದಾರೆ.
ಮುದ್ದನ್ ಜಾತ್ರೆನಾ? ಯವ್ವ, ಎಷ್ಟ ಅಂತೀರಿ ಬಿಡ ಯವ್ವ, ನಿನ್ ಮಗನವ ಜಾತ್ರೆ.
ಫ್ರೆಂಡ್ಸ್ ನೋಡಿ, ಜಾತ್ರೆಯಲ್ಲಿ ನನ್ನ ತಂಗಿ ಸಿಕ್ಕಿದ್ಲು. ನಮ್ಮ ಚಿಕ್ಕಮ್ಮ ಮತ್ತು ಮಾಯಾ ಇಬ್ಬರು ಬಂದಿದ್ರಂತೆ ಮನೆಗೆ. ನಾವು ಮುತ್ತು ಮನೆಗೆ ಹೋಗಿದ್ವಲ್ವ ಆವಾಗ, ಆದರೆ ನಾವು ಬರೋದು ಲೇಟ್ ಆಯಿತು ಅಂತೇಳಿ ಅವ್ರು ಹಂಗೆ ಬಂದಿದ್ದಾರೆ.
ಮುದ್ದನ್ ಜಾತ್ರೆನಾ? ಯವ್ವ, ಎಷ್ಟ ಅಂತೀರಿ ಬಿಡ ಯವ್ವ, ನಿನ್ ಮಗನವ ಜಾತ್ರೆ.
A few moments later.
ಅಣ್ಣ ಆರಾಮಿನ ಅಣ್ಣ? ಯಾವಾಗ ಬಂದ್ರಿ?
ಯಾರು ಬಂದೆ, ನೀವ್ ಯಾರು?
ಫ್ರೆಂಡ್ಸ್, ನಾವು ಜಾತ್ರೆ ಮುಗಿಸ್ಕೊಂಡು ಇವಾಗ ಬಂದ್ವಿ. ಚಂದ್ರಣ್ಣನು ಬಂದಿತ್ತು ಅಷ್ಟೊತ್ತಿಗೆ, ಅಶ್ವಿನಿ ಹಸ್ಬೆಂಡ್ ಇವರು. ಮತ್ತು ಅಣ್ಣ ಹಂಗೆ ಊರಿಗೆ ಹೋದ. ಅಣ್ಣ ಅಂದರೆ ನಮ್ಮ ದೊಡ್ಡಮ್ಮನ ಮಗ. ಅವನು ಪ್ರತಿ ವರ್ಷವೂ ಜಾತ್ರೆಗೆ ಬಂದಾಗೆಲ್ಲ ನಮಗೆ ಬಳೆ ಕೊಡಿಸ್ತಾನೆ. ನಮ್ಮನ್ನು ಜಾತ್ರೆ ಕರ್ಕೊಂಡೋಗಿ ಮಕ್ಕಳಿಗೆ ಏನು ಬೇಕು ಎಲ್ಲನೂ ಕೊಡಿಸ್ತಾನೆ. ನಮ್ಮ ಅಣ್ಣ ನಮ್ಮನ್ನು ತುಂಬ ಕೇರ್ ಮಾಡ್ತಾನೆ. ನಂಗೆ ತುಂಬ ಪ್ರೌಡ್ ಫೀಲ್ ಅನಿಸುತ್ತೆ ಅವನ ಬಗ್ಗೆ ಹೇಳೋಕ್ಕೆ. ಫ್ರೆಂಡ್ಸ್, ನಿಮ್ಮ ಅಣ್ಣದ್ರ ಬಗ್ಗೆ ನಿಮ್ಗೆ ಏನಾದರೂ ಹೇಳಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಮೂಲಕ ಹೇಳಿ ನೋಡೋಣ.
ನೋಡೋಣ, ಸ್ಪೆಲ್ಲಿಂಗ್ ನೋಡೋಣ. ಬರ್ಬರ.
ಬರ್ಬನ್.
ಫ್ರೆಂಡ್ಸ್ ನೋಡಿ, ನಮ್ಮಣ್ಣ ಬಳೆ ಎಲ್ಲ ಕೊಡ್ತಿದ್ದ ಜಾತ್ರೆಯಲ್ಲಿ. ಇವು ಡಬಲ್ ಕಲರ್ ಯಾರು ತಗೊಂಡ್ರೆ ಅಶ್ವಿನಿ?
ಡ್ರೆಸ್ಸಿಂಗ್ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಯಬೋದು. ಅವಾರ ಅವಾರ್ ಬಂದವ.
ಫ್ರೆಂಡ್ಸ್ ನೋಡಿ, ಇದು ನಾನು ತಗೊಂಡೆ ಬಳೆ. ನನ್ನ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ. ಚೆನ್ನಾಗಿದಾವಲ್ಲ? ವಾವ್, ತನ್ನ ಗ್ರೀನ್ ಬಳೆ ಚೆನ್ನಾಗಿದಾವಲ್ಲ? ಇಷ್ಟು ಜಾತ್ರೆ ಮಾಡ್ಕೊಂಡ್ ಬಂದ್ವಿ. ನಮ್ಮ ಮುದ್ದಂದೇ ಬಾರಿ ಜಾತ್ರೆ. ಈ ಜಾತ್ರೆ ಇದು ಹೌದು, ಇದು ಹೌದು. ಎಷ್ಟು ಎಷ್ಟು ತಿಳ್ಕೊತಾನ ಗೊತ್ತಿಲ್ಲ.
ಫ್ರೆಂಡ್ಸ್, ಇವಾಗ ಇನ್ನೊಂದು ಅಣ್ಣ, ಅತ್ತಿಗೆಮ್ಮ ಅವರೆಲ್ಲ ಬಂದಿದ್ರು. ಇವರು ನಮ್ಮ ದೊಡ್ಡಪ್ಪನ ಮಗ.
ಹಾಯ್ ಮಾಮ. ನಮ್ಮ ಅಕ್ಕಮ್ಮ, ಸೊಸೆ ಮುದ್ದು, ಇದು ಆಳಿ ಮುದ್ದು.
ಫ್ರೆಂಡ್ಸ್, ನಮ್ಮ ಅಣ್ಣ, ನಮ್ಮ ಅತ್ತಿಗೆಮ್ಮ ಅವರೆಲ್ಲ ಇರೋದು ಬೇರೆ ಊರಲ್ಲಿ. ಈ ಥರ ಹಬ್ಬ ಹರಿದಿನಗಳು ಬಂದಾಗೆ ತಾನೇ ಎಲ್ಲರೂ ಸೇರೋದು. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಫ್ರೆಂಡ್ಸ್, ನಿಮಗೆಲ್ಲ ನಮ್ಮ ಹಬ್ಬದ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.
Like ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.